ಮೊದಲನೇದಾಗಿ ದಿನೇಶ್ ಸರ್, ಎಲ್ಲಿಗೆ ಮುಟ್ಟಿತು ಜನಗಣತಿ ವಿಚಾರ? BJP ಯವರು, ವಿಪಕ್ಷಗಳು ಇದನ್ನು ವಿರೋಧಿಸ್ತಾ ಇದ್ದಾರೆ. ವಿರೋಧದ ನಡುವೆಯೂ ಕೂಡ ಈಗ ತಕ್ಕ ಮಟ್ಟಿನ ಬೆಳವಣಿಗೆಗಳು, I mean ಕೊನೆಯ ಹಂತದ ತನಕ ಕೂಡ ತಲುಪ್ತಾ ಇದೆ. ಯಾವ ರೀತಿಯಾದಂಥ ಸ್ಟ್ಯಾಟಿಸ್ಟಿಕ್ಸ್ಗಳು ಈಗ ಸರ್ಕಾರಕ್ಕೆ ತಲುಪಿರುವಂಥದ್ದು ಅಂತ ಹೇಳಿ?
ಇವತ್ತು ಬಿ ಜೆ ಪಿಯವರು ವಿರೋಧ ಮಾಡಿದ್ದನ್ನು ನೀವು ಹೇಳಿದಾಗೆ ನಾವು ಕೂಡ ಎಲ್ಲ ಗಮನಿಸಿದ್ದೇವೆ.
ಹ್ಮ್
ಬಹುಶಃ ಇವತ್ತು ಜನಗಣತಿ ಮಾತ್ರವಲ್ಲ, ಈ ಒಂದು ಸರ್ವೆ ಮಾಡುವಂಥದ್ದು ಜನಗಣತಿ ಮಾತ್ರ ಅಲ್ಲ, ಅರುವತ್ತು ಪ್ರಶ್ನಾವಳಿಯನ್ನು ಇಟ್ಟು ನಾವು ಇವತ್ತು ನಮ್ಮ ಸರ್ಕಾರ ಜನರ ಬಳಿ ಹೋಗ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದು ಜಾತಿ ಇರ್ಬೋದು, ಹಣಕಾಸಿನ ವ್ಯವಸ್ಥೆ ಇರ್ಬೋದು, ವಾಹನದ ಇರ್ಬೋದು, ಸರ್ಕಾರಿ ನೌಕರಿ ಬಗ್ಗೆ ಇರ್ಬೋದು, ಮತ್ತು ಸ್ವಂತ ಮನೆ ಇದ್ದವ ಸ್ವಂತ ಮನೆಯ ಸರ್ವೆ ಇರ್ಬೋದು, ಜಾನುವಾರುಗಳ ಸರ್ವೆ ಇರ್ಬೋದು, ಇತ್ತೀಚಿನ ಎಲ್ಲವೂ ಸೇರಿಕೊಂಡು ಅರುವತ್ತು ಪ್ರಶ್ನೆಯನ್ನು ಒಳಗೊಂಡಂಥ ಒಂದು ಸಮಗ್ರ ಒಂದು ಸರ್ವೆ ಇವತ್ತಿನ ದಿನಗಳಲ್ಲಿ.
ಹ್ಮ್ ಹ್ಮ್
ಬಹುಶಃ ಬಿ ಜೆ ಪಿಯವರು ಟೀಕೆ ಮಾಡುವಾಗ ಕೆಲವರೊಂದು ಅವರಿಗೆ ಸ್ಪಂದಿಸುವುದನ್ನು ನಾನು ಕೂಡ ನೋಡಿದ್ದೇನೆ. ಅವರಲ್ಲಿ ನನ್ನೊಂದು ವಿನಂತಿ ಏನಂತ ಹೇಳಿದರೆ, ಇವತ್ತು ನಿಮ್ಮ ಹತ್ರ ನಾನು ಕೇಳಿದ್ದು, ಸರ್ವೆ ಇಲ್ಲದೆ ಯಾವುದು ಕೂಡ ಕಾರ್ಯಕ್ರಮ ಹಾಕಲು ಖಂಡಿತವಾಗಿ ಸಾಧ್ಯ ಇಲ್ಲ.
ಖಂಡಿತ.
ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಎಷ್ಟು ಜನರು ಈ ಒಂದು ಕೆಲವೊಂದು ಸರ್ಕಾರ ಸರ್ಕಾರದಿಂದ ಸಿಗುವ ಸವಲತ್ತಿನಿಂದ ವಂಚಿತರಾಗಿದ್ದಾರೆ, ಅದರೊಂದು ಸರ್ವೆ ಆಗಲೇಬೇಕು. ಎಷ್ಟು ಜನರು ಅರ್ಹ ಫಲಾನುಭವಿ ಅಲ್ಲದವರು ಸರ್ಕಾರದ ಸವಲತ್ತನ್ನು ಉಣ್ಣುತ್ತಿದ್ದಾರೆ, ಅದು ಕೂಡ ಒಂದು ಸರ್ವೆ ಆಗಲೇಬೇಕು.
ಹ್ಮ್ ಓಕೆ.
ಇವತ್ತು ನಾವೊಂದು ನಾನೊಂದು ಮನೆ ಯಜಮಾನ, ನಾನು ನನ್ನ ಮನೆಗೆ ಒಂದು ಏನಾದರೆ ಅಕ್ಕಿ ಕಾಳು ಅಥವಾ ಯಾವುದೇ ಒಂದು ತರಬೇಕಾದ್ರೆ ನಾನು ಮೊದಲು ಲೆಕ್ಕ ಹಾಕೋದು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಐದು ಜನ ಇದ್ದಾರೆ. ಐದು ಜನ ಇದ್ದರೆ ನನಗೆ ಎಷ್ಟು ಬೇಕಾಗ್ಬೋದು ಸಾಮಗ್ರಿಗಳು, ನನಗೆ ಲೆಕ್ಕವೇ ಇಲ್ಲ.
ಹ್ಮ್
ನಾನು ದಿನ ಬೆಳಿಗ್ಗೆ ಹೋಗಿ ಒಂದು ಮುಡಿ ಅಕ್ಕಿಯನ್ನು ಮನೆಯಲ್ಲಿ ದಿನ ಬೇಯಿಸ್ಲಿಕ್ಕೆ ಆಗೋದಿಲ್ಲ, ಒಂದು ಲೆಕ್ಕ ಇರ್ತದೆ.
ಹ್ಮ್
ಇದಕ್ಕಾಗಿ ಸರಳ ಭಾಷೆಯಲ್ಲಿ ಹೇಳಬೇಕಾದ್ರೆ ಒಂದು ಸಂಖ್ಯೆ ಇಂತಿಷ್ಟು ಬೇಕು. ಯಾರೋ ಒಂದು ಮದುವೆ ಮಾಡ್ತಾರೆ, ಇವತ್ತು ಒಂದು ಮದುವೆ ಒಂದು ಚಪ್ರದಲ್ಲಿ ಮನೆ ಮದುವೆ ಮಾಡ್ತಾರೆ. ನಮ್ಮ ಮದುವೆ ಒಂದು ಅಂಜಾಜು ಅಂದಾಜು ಇರ್ತದೆ, ಒಂದು ಸಾವಿರ ನಾವು ಇನ್ವಿಟೇಷನ್ ಹಂಚಿದ್ದೇವೆ ಟೋಟಲ್ ಆಗಿ. ಒಂದು ಅಮ್ಮ ಅಮ್ಮ ಅಂದರೆ ಒಂದು ಎಂಟುನೂರ ಏಳ್ನೂರೈವತ್ತು ಜನರು ಬರ್ಬೋದು.
ಹ್ಮ್
ಇಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ನಾವೇ ಒಂದು ಮದುವೆ ಅಥವಾ ಇನ್ನಿತರ ಕುಟುಂಬವನ್ನು ನಡೆಸುವಾಗ ಇಷ್ಟೊಂದು ಲೆಕ್ಕಾಚಾರ ಮಾಡುವಾಗ ಅದೆಷ್ಟೋ ಒಂದು ನಾಲ್ಕು ಲಕ್ಷ ಕೋಟಿ ಬಜೆಟನ್ನು ಇಟ್ಟುಕೊಂಡು ಯಾವ ರೀತಿ ಜನರಿಗೆ ಹಂಚಬೇಕು, ಅದನ್ನು ಯಾರಿಗೆ ಮುಟ್ಟಬೇಕು ಅಂಥದನ್ನು ಮುಟ್ಟಲಿಕ್ಕೆ ಮುಟ್ಟಿಸಲಿಕ್ಕೆ ಖಂಡಿತವಾಗಿ ನಮ್ಮಲ್ಲಿ ಒಂದು ಲೆಕ್ಕಾಚಾರ ಬೇಕೇ ಬೇಕು.
ಹ್ಮ್
ಈಗ ಜನಗಣತಿ ಈ ಹಿಂದೆ ಮಾಡಿದ್ದೆ, ನೀವೀಗ ಹೇಳಿದಿರಿ, ಈ ಹಿಂದೆ ಮಾಡಿದ್ದು ಯಾರು? ಭಾರತೀಯ ಜನತಾ ಪಕ್ಷದವರೇ ಒಂದು ಜನಗಣತಿ ಮಾಡುವ ಒಂದು ಹಿಂದುಳಿದ ವರ್ಗದ ಆಯೋಗವನ್ನು ಜಯಪ್ರಕಾಶ್ ಜಯಪ್ರಕಾಶ್ ಶೆಟ್ಟಿ ಅವರ ಹೆಗಡೆ ಅವರ ಒಂದು ನೇತೃತ್ವದಲ್ಲಿ ಆಯೋಗದಲ್ಲಿ ಮಾಡಿದ್ದ ರಿಪೋರ್ಟನ್ನೇ ಅವರೇ ಒಪ್ಪಿಕೊಳ್ಳದಂಥ ಒಂದು ಪರಿಸ್ಥಿತಿ ಬಂತು. ಅವರೇ ಆ ರಿಪೋರ್ಟನ್ನು ತಿರಸ್ಕಾರ ಮಾಡಿದರು. ಅದು ಅದರಲ್ಲಿ ನಮಗೆ ನಂಬಿಕೆ ಇಲ್ಲ, ಅದನ್ನು ಅದು ತಿರಸ್ಕಾರ ಮಾಡಬೇಕು, ಅದನ್ನು ಬಿಡುಗಡೆ ಮಾಡಬಾರ್ದು. ಆಯಿತು, ಹೊಸತ್ತು ಲೆಕ್ಕಾಚಾರ ನೀವು ಮಾಡಬೇಕು, ಹೊಸತ್ತು ಸಮೀಕ್ಷೆ ಆಗಲೇಬೇಕು ಅಂತ ಬಿ ಜೆ ಪಿಯವರು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಅವರು ಕೂಡ ತುಂಬ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ಒತ್ತಾಯ ಮಾಡಿದರು. ಈಗ ಹೊಸ ಸಮೀಕ್ಷೆ ಬರುವಾಗ ಯಾಕೆ ತಕರಾರು ಎತ್ತುತ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಒಂದು ಮೇಲ್ವರ್ಗದ ಜನರು ಆಗಿರ್ಬೋದು ಅಥವಾ ಒಂದು ಸಮಾನತೆ ಯಾರಿಗೆ ಬೇಡ ಅಂಥವರು ಹಾಗೆ ಇರ್ಬೋದು. ಇವತ್ತು ಬೇರೆ ಬೇರೆ ಜಾತಿಯ ಲೆಕ್ಕಾಚಾರ ಸಿಕ್ಕಿದ್ರೆ ನನ್ನ ಸಮಾಜಕ್ಕೆ ಏನು ಅನ್ಯಾಯ ಆಗ್ತದೆ ಎಂಬ ಭ್ರಮೆಯಲ್ಲಿ ಇರುವಂಥ ಕೆಲವರು ಅದನ್ನು ವಿರೋಧ ಮಾಡುವರು ಮಾಡ್ತಾರೆ ಎಂಬ ನಮ್ಮ ಒಂದು ಊಹೆ ಇದೆ. ಖಂಡಿತವಾಗಿಯೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಅದಕ್ಕೆ ವೆಚ್ಚಗಳು ಆಗ್ಬೋದು, ಅದು ಖಂಡಿತ ಆಗ್ಬೋದು. ವೆಚ್ಚ ಆಗದಿದ್ದರೆ ಇನ್ನಷ್ಟು ವೆಚ್ಚಗಳು ನಮ್ಮ ಹತ್ರ ಲಾಸ್ ಆಗ್ಬೋದು ನಮಗೆ.
ಹ್ಮ್
ಅದಕ್ಕಾಗಿ ಇದೊಂದು ಪೂರ್ಣ ರೀತಿಯ ಒಂದು ಸರ್ವೆ ಮಾಡಿ ಯಾರಿಗೆ ಎಷ್ಟು ಎಲ್ಲಿ ಹಂಚಬೇಕು. ಈಗ ದಿನಕ್ಕೊಂದು ಸಮಾಜದವರು ನಮಗೆ ನಿಗಮ ಕೊಡಿ, ನಮಗೆ ರಿಸರ್ವೇಷನ್ ಕೊಡಿ. ಅಲ್ಲಿ ನಮ್ಮ ಸರ್ಕಾರದ ನಿಯಮದಲ್ಲಿ ಇರುವುದೇ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಡಲಿಕ್ಕೆ, ಹೆಚ್ಚು ಅಂದರೆ ಐವತ್ತರವರೆಗೆ ನೂರಲ್ಲಿ ಐವತ್ತು ರಿಸರ್ವೇಷನ್ ಕೊಡಿ ಅಂತ ಹೇಳ್ತದೆ ಒಂದು ಭಾಗದಲ್ಲಿ.
ಹ್ಮ್
ಎಲ್ಲ ಸಮುದಾಯದವರು ನಮಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳುವಾಗ ನಮ್ಮಲ್ಲಿ ಒಂದು ಲೆಕ್ಕವೇ ಇಲ್ಲ.
ಹ್ಮ್ ಹ್ಮ್
ಯಾವ ಸಮುದಾಯದವರು ಎಷ್ಟಿದ್ದಾರೆ, ಯಾವ ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರ ಪರಿಸ್ಥಿತಿ ಹೇಗೆ ಇದೆ ಎಂಬ ಒಂದು ಲೆಕ್ಕಾಚಾರ ಇಲ್ಲದಿದ್ದರೆ ನಾವು ಅವರಿಗೆ ಯಾವ ರೀತಿ ರಿಸರ್ವೇಷನ್ ಅಥವಾ ಯಾವ ರೀತಿ ಸವಲತ್ತನ್ನು ಒಗಿದ ಒದಗಿಸುವುದು?
ಓಕೆ
ಇದಕ್ಕಾಗಿ ಬಹುಶಃ ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಖಂಡಿತವಾಗಿ ಇದೊಂದು ಸರ್ವೆ ಮಾಡಿ ಸಮ ಹಂಚಿಕೆ, ಎಲ್ಲ ರೀತಿಯ ಹಂಚಿಕೆಯಲ್ಲಿ ಸಮಾನತೆ ಬೇಕೆಂಬ ಒಂದು ಕಾರಣಕ್ಕಾಗಿ ಈ ಒಂದು ಸರ್ವೆಯನ್ನು ಮಾಡ್ತಿದ್ದಾರೆ.
ಓಕೆ ಲೋಲಾಕ್ಷ ಸರ್, ಈಗ ಈ ಸರ್ವೆ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಜನಗಣತಿಯ ಅಥವಾ ಜಾತಿಗಣತಿಯ ಸರ್ವೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಆಕ್ಷೇಪಗಳು ಕೂಡ ಇದೆ. ಯಾವ ಕಾರಣಕ್ಕೋಸ್ಕರ ಇರ್ಬೋದು, ಮಾಡುವಂತಹ ಆಕ್ಷೇಪಗಳು ಸರಿಯಾದಂತಹ ಕಾರಣಗಳು ಇದೆಯಾ ಅಂತ ಹೇಳಬೇಕು.
ನನಗೆ ಎರಡು ವಿಷಯ ಗಂಭೀರ ಅಂತ ಅನ್ನಿಸ್ತದೆ.
ಹ್ಮ್
ಒಂದನೇದಾಗಿ, ಈಗ ಇಲ್ಲಿ Congres ನ ಗೆಳೆಯರು ಹೇಳಿದರು, ಅವರು ಹೇಳಿದ್ದು ಸರಿಯಾಗಿದೆ.
ಹ್ಮ್
ಆದರೆ ನಾವು ಇದನ್ನು ಮಾಡ್ತಾ ಇರುವುದು ಸಂವಿಧಾನದಲ್ಲಿ ನಮಗೆ ಯಾರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅವರಿಗೆ ಸೂಕ್ತ ಪ್ರಾತಿನಿಧ್ಯ ಕೊಡಬಹುದು ಎಂಬುದನ್ನು ಸಂವಿಧಾನ ಪ್ರತಿಪಾದಿಸ್ತದೆ.
ಹ್ಮ್ ಹ್ಮ್ ಓಕೆ
ಅದು ಶಿಕ್ಷಣದಲ್ಲಿ ಇರ್ಬೋದು, ಉದ್ಯೋಗದಲ್ಲಿ ಇರ್ಬೋದು. ಈ ಇದು ಎರಡು ಬಹಳ ಮುಖ್ಯವಾದ ಒಂದು ಅಂಶ. ಈಗ ಇದನ್ನು ಕೊಡಬೇಕಾದ್ರೆ ಹೇಗೆ ಕೊಡಬೇಕು ಎಂಬುದನ್ನು ಸುಪ್ರೀಂ ಕೋರ್ಟು ಸಾಕಷ್ಟು ಪ್ರಕರಣಗಳಲ್ಲಿ ಅದನ್ನು ಹೇಳಿದೆ.
ಹ್ಮ್ ಹ್ಮ್
ಯಾರು ಹಿಂದುಳಿದವರು ಎಂದರೆ ಯಾರು ಎಂದು ಹೇಳ್ತದೆ, ಹೇಗೆ ನಿರ್ಧರಿಸುವುದು ಹೇಗೆ ಹೇಳ್ತದೆ.
ಹ್ಮ್
ಆಗ ಅದು ಮೂರು ಮಾನದಂಡವನ್ನು ಹೇಳ್ತದೆ. ಒಂದನೆಯದಾಗಿ, ಅವರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರು ಇರಬೇಕು. ಎರಡನೆಯದಾಗಿ, ಅವರು ಸರ್ಕಾರದ ಸೇವೆಗಳಲ್ಲಿ ಪ್ರಾತಿನಿಧ್ಯವನ್ನು, ಸೂಕ್ತ ಪ್ರಾತಿನಿಧ್ಯವನ್ನು, ಅವರ ಜನಸಂಖ್ಯೆಗೆ ಅನುಗುಣವಾದ ಸೂಕ್ತ ಪ್ರಾತಿನಿಧ್ಯವನ್ನು ಪಡೆಯದೇ ಇದ್ದಾರೆ ಎಂಬುದು ಖಚಿತವಾಗಿರಬೇಕು.
ಹ್ಮ್
ಮತ್ತು ಅವರಿಗೆ ಅದನ್ನು ನಾವು ಕೊಡುವ ಮೂಲಕ ಅದು ನಮ್ಮ ಅಡ್ಮಿನಿಸ್ಟ್ರೇಷನ್ಗೆ, ಅದರ ಎಫಿಷಿಯನ್ಸಿಗೆ, ದಕ್ಷತೆಗೆ ಕುಂದು ಬರುವುದಿಲ್ಲ ಎಂಬುದು ಖಾತ್ರಿಯಾಗಬೇಕು ಎಂಬುದನ್ನು ಅದು ಹೇಳ್ತದೆ.
ಓಕೆ ಹ್ಮ್
ಸೊ ಈಗ ಇದರಲ್ಲಿ ಇಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಹೊರಡಿಸಿರುವಂಥ ಈ ಸಮೀಕ್ಷಾ ಕೈಪಿಡಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎಂದು ಹೇಳಲಾಗಿದೆ.
ಹ್ಮ್ ಓಕೆ.
ಮತ್ತು ಅದಕ್ಕೆ ಅನುಗುಣವಾಗಿ ಅರವತ್ತು ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಿಂದಿನ ಕಾಂತರಾಜ ಆಯೋಗದಲ್ಲಿ ಐವತ್ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗಿತ್ತು.
ಓಕೆ.
ಆಗ ಆ ಆಯೋಗದಲ್ಲಿ, ಕಾಂತರಾಜ ಆಯೋಗದಲ್ಲಿ ಕೈಪಿಡಿಯಲ್ಲಿ ಒಂದು ಸಾವಿರದ ಮುನ್ನೂರ ಐವತ್ತೊಂದು ಜಾತಿಗಳನ್ನು ಉಲ್ಲೇಖ ಮಾಡಲಾಗಿತ್ತು.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಎಸ್ ಸಿ ಎಸ್ ಟಿ ಅಲ್ಲದೆ, ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಬುಡಕಟ್ಟುಗಳು ಅಲ್ಲದೆ ಅದು ನಿರ್ದಿಷ್ಟವಾಗಿತ್ತು.
ಓಕೆ.
ಮುನ್ನೂ ಒಂದು ಸಾವಿರದ ಮುನ್ನೂರ ಐವತ್ತೊಂದು ಜಾತಿಗಳು. ಆದರೆ ಈ ಸಲದ ಕೈಪಿಡಿಯಲ್ಲಿ ಒಂದು ಸಾವಿರದ ಐನೂರ ಅರವತ್ತ ಒಂದು ಜಾತಿಗಳನ್ನು ಉಲ್ಲೇಖಿಸಲಾಗಿದೆ.
ಹ್ಮ್ ಓಕೆ.
ಅಂದರೆ ಕಾಂತರಾಜ ಆಯೋಗದಿಂದ ಇಲ್ಲಿ ಈ ಸಮೀಕ್ಷೆಗೆ ಬರುವಾಗ ಈಗ ಇನ್ನೂರ ಹತ್ತು ಜಾತಿಗಳು ಎಸ್ ಸಿ ಎಸ್ ಟಿ ಅಲ್ಲದೆ ಜಾತಿಗಳು ಹೆಚ್ಚಾಗಿದೆ.
ಹ್ಮ್ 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 ಎಸ್.
ಈಗ ನಮ್ಮ ಎದುರಿಗೆ ಪ್ರಶ್ನೆ ಬರುವುದು ಎರಡು ಪ್ರಶ್ನೆ.
ಹ್ಮ್
ಒಂದನೇದಾಗಿ, ಹಿಂದುಳಿದ ವರ್ಗಗಳನ್ನು ನಾವು ಈಗ ಗುರುತಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾರು ಸಾಮಾಜಿಕವಾಗಿ ಮೈ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ನಾನು ಆಗಲೇ ಹೇಳಿದಂತೆ ಈ ಪ್ರಶ್ನೆ ಇದೆ. ಇನ್ನೊಂದು, ಇನ್ನೂರ ಹತ್ತು ಜಾತಿಗಳು ಎಲ್ಲಿಂದ ಬಂದವು ಹೇಳಿ, ಬಂದದ್ದು ಎಲ್ಲಿಂದ ಹೇಳಿ ಹತ್ತು ವರ್ಷದಲ್ಲಿ.
ಆ್ಯಡ್ ಆನ್ ಆಯ್ತು. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಕಾಂತರಾಜ ಆಯೋಗ ತಮಗೆ ಗೊತ್ತಿರುವ ಹಾಗೆ ಎರಡು ಸಾವಿರದ ಹದಿನೈದಕ್ಕೆ ಅದರ ಸಮೀಕ್ಷೆ ಆರಂಭ ಆಯಿತು. ಇದು ಎರಡು ಸಾವಿರದ ಇಪ್ಪತ್ತೈದು, ಹತ್ತು ವರ್ಷದಲ್ಲಿ ಇನ್ನೂರ ಹತ್ತು ಜಾತಿಗಳು ಬಂದಿದ್ದು.
ಹ್ಮ್ ಹ್ಮ್
ವೆರಿ ಇಂಟ್ರೆಸ್ಟಿಂಗ್ ಏನು ಹೇಳಿದರೆ, ಕಾಂತರಾಜ ಆಯೋಗದ ವರದಿಯನ್ನು ಗಮನಿಸಿದರೆ ಅದು ಅಫಿಷಿಯಲ್ ಹೊರಗೆ ಬರಲಿಲ್ಲ.
ಹ್ಮ್
ಅದು ಹೇಳ್ತದೆ ಎಸ್ ಸಿಗಳಲ್ಲಿ, ರಾಜ್ಯದಲ್ಲಿ ಎಸ್ ಸಿಗಳ ಜಾತಿ ಇರುವುದು, ಶೆಡ್ಯೂಲ್ಡ್ ಕಾಸ್ಟ್ ಜಾತಿ ಇರುವುದು ಘೋಷಿತ ನೂರ ಒಂದು.
ಹ್ಮ್
ಅವರು ಹೇಳ್ತಾರೆ ನಮಗೆ ನೂರ ಎಂಬತ್ತು ಜಾತಿಗಳು ಸಿಕ್ಕಿವೆ ಹೇಳಿ ಸಮೀಕ್ಷೆಯ ವೇಳೆ.
ಓಕೆ ಓಕೆ.
ಅಂದರೆ ತನ್ನ ಒಂದು ಆಯೋಗ ತನ್ನ ವ್ಯಾಪ್ತಿ ಇಲ್ಲದೇನೆ ಗುರುತಿಸಿದ ಜಾತಿಗಳನ್ನು ತಾನೇ ಪರಿಶಿಷ್ಟ ಜಾತಿಗಳು ಹೇಳಿ ಘೋಷಿಸಿಕೊಂಡಿದೆ.
ಹ್ಮ್ ಹ್ಮ್ ಓಕೆ.
ಹಾಗೆ ಐವತ್ತು ಜಾತಿಗಳ ಬದಲು ಎಸ್ ಟಿಯಲ್ಲಿ ನೂರ ಐದು ಜಾತಿಗಳು ಎಸ್ ಟಿ ಸಿಕ್ಕಿವೆ ಹೇಳ್ತಾರೆ.
ಹ್ಮ್
ಅಂದರೆ ಇದು ನಮ್ಮ ರಾಜ್ಯದಲ್ಲಿ ಆಯೋಗಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ, ಸಾಂವಿಧಾನಿಕ ಚೌಕಟ್ಟನ್ನು ಮೀರಿ ಹೇಗೆ ವರ್ತಿಸ್ತಾ ಇವೆ ಎಂಬುದನ್ನು ನಾವು ನೋಡುವಂಥ ಒಂದು ಅಂಶ
ಹ್ಮ್ ಹ್ಮ್ ಅಲ್ಲ, ಆ ರೀತಿ ಮಾಡುವಂತ ಉದ್ದೇಶ ಏನು ಅಂತ ಹೇಳಿ.
ಅಲ್ಲ. ಹಾಗೆ ಆಗುವಾಗ ಅಂಥ ವರದಿಗಳು ನ್ಯಾಯಾಲಯ ಸ್ಕ್ರೂಟಿನಿಯಲ್ಲಿ ನಿಲ್ಲೋದಿಲ್ಲ.
ಹ್ಮ್ ಓಕೆ ಓಕೆ.
ಈಗ ಆ ವರದಿಯನ್ನು ಅದಕ್ಕೆ ನೂರ ಅರವತ್ತೇಳು ಕೋಟಿ ಖರ್ಚು ಮಾಡಲಾಗಿದೆ ಹೇಳಿ ನಾವು ಆರ್ ಟಿ ಐಯಲ್ಲಿ ತೆಗೆದುಕೊಳ್ಳುವಾಗ ಅದನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನೀರಿಗೆ ಹೋಮ ಥರ ಆಯಿತು, ಹೋಯ್ತು.
ಹ್ಮ್
ಈಗ ಒಂದು ಹೊಸ ಆಯೋಗ ಬ ಮಾಡ್ತಾ ಇದೆ.
ಹ್ಮ್
ಈ ಆಯೋಗದ ಪ್ರಶ್ ತಾವು ಗಮನಿಸಬೇಕು. ಇದಕ್ಕಿಂತ ಸ್ವಲ್ಪ ಸಮಯದ ಹಿಂದೆ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ಬಂತು, ಅದು ಒಂದು ವರದಿ ಕೊಟ್ಟಿತು.
ಹ್ಮ್ ಓಕೆ
ಆ ಅದು ಕೊಟ್ಟದ್ದು ಒಂದು ವರದಿ, ಸರ್ಕಾರ ಜಾರಿ ಮಾಡಿದ್ದು ತನಗೆ ಬೇಕಾದ ಹಾಗೆ.
ಹ್ಮ್ ಓಕೆ
ಈಗ ಈ ವರದಿಯಲ್ಲಿ ನೂರ ಒಂದು ಜಾತಿಗಳು, ಅಂದರೆ ಒಂದು ಕೋಟಿಯ ಏಳು ಲಕ್ಷ ಜನರು ಇದರಲ್ಲಿ ಸಮೀಕ್ಷೆಗೊಳಗಾಗಿದ್ದಾರೆ.
ಹ್ಮ್ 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 ಎಸ್
ಎಸ್ ಎಸ್ ಈಗ ಖಾಲಿ ಜಾರಿಯಾಗಿ ಒಂದು ತಿಂಗಳಲ್ಲಿ ಮತ್ತೆ ಒಂದು ಕೋಟಿ ಏಳು ಲಕ್ಷ ಜನ ಈ ಆಯೋಗದ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಈಗ ಈ ಆಯೋಗ ಕೊಡುವ ವರದಿಯಲ್ಲಿ ನಾಗಮೋಹನ್ ದಾಸ್ ವರದಿಯನ್ನು ಏನು ಸರ್ಕಾರ ಜಾರಿ ಮಾಡಿದೆ ಅದನ್ನು ರದ್ದು ಮಾಡಿ ಬೇರೆ ಮಾಡ್ತದೆ ಎಂಬುದು ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ನಾನು ಇದನ್ನು ಯಾಕೆ ಕೇಳ್ತಾ ಇದ್ದೇನೆ ಹೇಳಿದರೆ, ಇದರಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ಕುಟುಂಬಗಳ ಸಮೀಕ್ಷೆ ಮಾಡಲಾಗಿದೆ ಹೇಳಿ ಇವರು ಬರ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಹ್ಮ್
ವರದಿ ಒಂದು, ಜಾರಿ ಮಾಡಿದ ಇನ್ನೊಂದು.
ಹ್ಮ್
ಈಗ ಈ ವರದಿಯನ್ನು ಈ ಆಯೋಗದ ಈಗ ಸಮೀಕ್ಷೆಯನ್ನು ತಾವು ಗಮನಿಸಿದ್ರೆ, ಎಲ್ಲರೂ ಕೋರ್ಟ್ ಹೇಳಿದೆ ವಾಲಂಟಿಯರ್ ಆಗಿ ಕೊಡಬೇಕು ಹೇಳಿ ಕೋರ್ಟ್ ಹೇಳಿದೆ.
ಹ್ಮ್ ಹ್ಮ್
ಕೋರ್ಟ್ ಹೇಳಿದ್ದಲ್ಲ, ಸರ್ಕಾರವೇ ಹೇಳಿದೆ ನಾವು ಒತ್ತಾಯ ಮಾಡುವುದಿಲ್ಲ, ಸ್ವಯಂ ಇಚ್ಛೆಯಿಂದ ಕೊಟ್ಟರೆ ನಾವು ತೆಕ್ಕೊಳ್ತೇವೆ ಅಂತ ಹೇಳಿದೆ.
ಖಂಡಿತ. ಹ್ಮ್
ಅಂದರೆ ಸ್ವಯಂ ಇಚ್ಛೆಯಿಂದ ಕೊಡುವ ಒಂದು ವರದಿ ಅಥವಾ ಸಮೀಕ್ಷೆ ನಾಳೆ ನ್ಯಾಯಾಲಯದ ಸ್ಕ್ರೂಟಿನಿಯಲ್ಲಿ ನಿಲ್ತದ ಅಥವಾ ಇದು ಕಾಂತರಾಜ ಆಯೋಗದ ರೀತಿಯಲ್ಲೇ ಆಗ್ತದಾ ಎಂಬುದು ಒಂದು ಪ್ರಶ್ನೆ.
yes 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 okay ಹ್ಮ್ ಹ್ಮ್
ಇನ್ನೊಂದು ಪ್ರಶ್ನೆ ನಾನು ತಮಗೆ ಕೇಳ್ತೇನೆ, ಯಾಕಂದರೆ ಕಾಂಗ್ರೆಸ್ನವರು ಮತ್ತು ವಿರೋಧ ಪಕ್ಷದವರು ಇದ್ದಾರೆ. ವಿರೋಧ ಪಕ್ಷದವರು ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದ ಒಬ್ಬ ಪ್ರಭಾವಿ ಮಂತ್ರಿ ಜೋಶಿ ಅವರು, ಪ್ರಹ್ಲಾದ್ ಜೋಶಿ ಅವರು ಇದು ಮತಾಂತರದ ಪ್ರಶ್ನೆಯನ್ನು ಎತ್ತಿದ್ದಾರೆ.
ಹ್ಮ್ ಓಕೆ
ನಾನು ಅವರಿಗೆ ಪ್ರಶ್ನೆಯನ್ನು ಕೇಳ್ತೇನೆ ನೋಡಿ, ಎರಡು ಕಾಂತರಾಜ ಆಯೋಗದಲ್ಲೂ ಕೂಡ ಸಾಕಷ್ಟು ಜಾತಿಗಳು ಹೆಸರು ಹಾಕಿ ಕ್ರಿಶ್ಚಿಯನ್ ಎಂಬುದನ್ನು ಉಲ್ಲೇಖಿಸಲಾಗಿದೆ.
ಹ್ಮ್ ಖಂಡಿತ. ಹ್ಮ್ ಎಸ್ ಓಕೆ ಹ್ಮ್ ಓಕೆ
ಅದನ್ನು ಮುಂದಿನ ಚರ್ಚೆಯಲ್ಲಿ ನಾನು ಅದನ್ನು ಹೇಳ್ಬೋದು. ಈಗ ಇದನ್ನು ಕೂಡ ಮಾಡಲಾಗಿದೆ.
ಎಸ್
ಈಗ ನೀವು ಮತಾಂತರದ ಪ್ರಶ್ನೆ ಎತ್ತಿರುವುದರಿಂದ ಅದನ್ನು ಸರ್ಕಾರ ವಿಡ್ರಾ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಏನು, ಕ್ರೈಸ್ತರ ಜನಸಂಖ್ಯೆ ಅಧಿಕೃತ ದಾಖಲೆಗಳ ಪ್ರಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಅಧಿಕೃತ ದಾಖಲೆಗಳು ಹೇಳ್ತವೆ ಹನ್ನೊಂದು ಲಕ್ಷದ ಎಪ್ಪತ್ತೊಂದು ಎಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ನಲವತ್ತ ಒಂದು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ.
ಓಕೆ ಓಕೆ ಹ್ಮ್ ಹ್ಮ್ ಓಕೆ
ಕ್ರೈಸ್ತ ಸಂಸ್ಥೆಗಳು ಪ್ರಕಟಿಸಿದ ಅಧಿಕೃತ ದಾಖಲೆಗಳ ಪ್ರಕಾರ ಮೂವತ್ತೊಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರು.
ಹ್ಮ್ ಓ ಹ್ಮ್
ಅಂದರೆ ಎಷ್ಟು ಲಕ್ಷ ಜನಸಂಖ್ಯೆ ಜಾಸ್ತಿ ಆಗಿದೆ, ಅವರು ಯಾವ ಯಾವ ಜನ ಜಾತಿಯಲ್ಲಿ ಸೇರಿದ್ದಾರೆ ಎಂಬುದನ್ನು ತಿಳಿಯುವಂಥ ರಾಜ್ಯದ ಜನರ ಹಕ್ಕನ್ನು BJP ಯವರು ಆಕ್ಷೇಪ ಎತ್ತುವ ಮೂಲಕ ಅದನ್ನು ಅವಕಾಶವನ್ನು ನಿರಾಕರಿಸಿದ್ದಾರೆ.
ಹ್ಮ್ ಹ್ಮ್ Okay okay
ಮತ್ತು ಕ್ರೈಸ್ತ ಧರ್ಮ ಹೇಗೆ ಬೆಳೀತಾ ಇದೆ, ಯಾವ ಜಾತಿಗಳ ನಡುವೆ ಬೆಳೀತಾ ಇದೆ ಎಂಬುದು ನೋಡುವಂಥ ಹಕ್ಕು, ಮತಕ್ಕೆ ಅನುಗುಣವಾಗಿ ಒಂದು ಪಬ್ಲಿಕ್ ಪಾಲಿಸಿಯನ್ನು ನಾವು ಇವಾಲ್ವ್ ಮಾಡುವ ಒಂದು ಅವಕಾಶಕ್ಕೆ ನಿರಾಕರಣೆ ಮಾಡಿದ್ದಾರೆ ಅಂತ ಕಾಣ್ತದೆ.
hmm hmm okay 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 yes Arun sir, ರಾಜ್ಯ ಸರ್ಕಾರ ತರುವಂತಹ ಯಾವುದೇ ಒಂದು ಯೋಜನೆಗಳು ಅಥವಾ ಏನೇ ಒಂದು ಕಾರ್ಯಕ್ರಮವನ್ನು ಕೂಡ ವಿರೋಧಿಸಬೇಕ ಬೇಕು ಅಂತ ವಿಪಕ್ಷಗಳು ವಿರೋಧಿಸ್ತವು ಅಥವಾ ಪರ್ಟಿಕ್ಯುಲರ್ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನು ವಿರೋಧಿಸಬೇಕು, ಇದರಲ್ಲಿ ಇಂತಹ ಅಂಶಗಳು ಇವೆ ಅನ್ನುವಂಥದ್ದು ಏನಾದರೂ ವಿಪಕ್ಷಗಳಿಂದ ಉಲ್ಲೇಖಗಳಿವೆಯಾ?
ನೋಡಿ, ಇದು ಕರ್ನಾಟಕ ಸರ್ಕಾರ ಹೊರಡಿಸಿದ ಸಮೀಕ್ಷಾ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದು.
ಹ್ಮ್
ಇದರಲ್ಲಿ ಕರೆಕ್ಟಾಗಿ ಬರೆದಿದೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತಲ್ವಾ? ನೇರವಾಗಿ ಹೇಳಬೇಕು, ಜನರನ್ನು ಕತ್ತಲಲ್ಲಿಡುವಂಥದ್ದು, ಮೂರ್ಖ ಮಾಡಿಕೊಂಡು ಹೋಗುವಂಥದ್ದು, ಅಥವಾ ಕೋರ್ಟಿಗೆ ಮೂರ್ಖ ಮಾಡುವಂಥದ್ದು, ಅದೇನಾದರೂ ಮಾಡಿಕೊಂಡು ಆ ಹೋಗುತ್ತೋ ಅಂತ ಆ ನಿಲುವಿನಲ್ಲಿ ಸರ್ಕಾರ ಅಂತೂ ಇರಬಾರ್ದು.
ಹ್ಮ್
ಒಂದು ಕನ್ನಡಿಯ ಹಾಗೆ ಇರಬೇಕು ಯಾವುದಾದ್ರೂ ಒಂದು ಯೋಜನೆ ಮಾಡಬೇಕಾದ್ರೆ.
ಹ್ಮ್
ಇದೀಗ ನೇರವಾಗಿ ಇನ್ನೊಂದು ದಾರಿಯಲ್ಲಿ ಜಾತಿ ಗಣತಿಯೇ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾ ಹೇಗೆ ಹೇಳ್ತೀನಿ, ಜಾತಿ ಗಣತಿಯನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಹೇಳಿ Congres ಪಕ್ಷವೇ ಅದರ ನಿಲುವಾಗಿತ್ತು, ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಹೇಳಿ.
ಹ್ಮ್
ಸುಮಾರು ಒಂದು ತೊಂಬತ್ತು ವರ್ಷದ ಹಿಂದೆ ಆಗಿತ್ತು ಜಾತಿ ಗಣತಿ, ಇನ್ನುವರೆಗೆ ಆಗಲಿಲ್ಲ ಅಂತ. BJP ಮಾಡೋದಿಲ್ಲ ಅಂತಕ್ಕಂಥ ಒಂದು ಅವರಿಗೂ ಕೂಡ ಒಂದು ಆಶಯ ಇತ್ತು. ಆದರೆ ಎರಡು ಮೂರು ತಿಂಗಳ ಹಿಂದೆಯೇ ಭಾರತೀಯ ಜನತಾ ಪಾರ್ಟಿಯ ಸ್ಪೋಕ್ಸ್ ಪರ್ಸನ್ಗಿಂದ ಗೊತ್ತಾಯಿತು, ಅಥವಾ ಸರ್ಕಾರವೇ ಹೇಳಿತ್ತು. ಏನಂತ ಹೇಳಿದರೆ, ನಮ್ಮ ಮುಂದಿನ ಸೆನ್ಸಸ್ ಏನಿದೆ ಅದರಲ್ಲಿ ಜಾತಿ ಗಣತಿಯೂ ಇದೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದರೆ, ಈ ಜಾತಿ ಗಣತಿ ಮಾಡುವ ಹಕ್ಕು ಇರುವಂಥದ್ದು ಮತ್ತು ಕರ್ತವ್ಯ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಹೀಗಿರಬೇಕಾದ್ರೆ ತರಾತುರಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ಜಾತಿಯನ್ನು ತಂದರು. ಅದರ ಮಧ್ಯದಲ್ಲಿ ಜಾತಿ ಜಾತಿಗಳ ಮಧ್ಯದಲ್ಲಿ ಒಂದಷ್ಟು ಕಂದಕಗಳು, ಅದು ಒಂದು ಗೊಂದಲಗಳು. ಅದಕ್ಕೆ ನಾವೇನೋ ಈ ಸಮೀಕ್ಷೆ ಮಾಡುವುದಕ್ಕೆ ಖಂಡಿತವಾಗಿ ಡೇ ಒನ್ನಿಂದಲೂ ವಿರೋಧ ಮಾಡಲೇ ಇಲ್ಲ. ಆದರೆ ಮಾಡುವಾಗ ಒಂದು ಪೂರಕವಾಗಿರತಕ್ಕಂಥ ತಯಾರಿ ಇರಬೇಕು. ಜನರಲ್ಲಿ ಒಂದು ಜಾಗೃತಿ ಮೂಡಿಸಬೇಕಲ್ವ. ಜನರು ಎಷ್ಟು ಅವಾಕ್ಕಾಗಿದ್ರು ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದ ತಕ್ಷಣ ಅವರ ಮನೆಯ ಗೋಡೆಯಲ್ಲೋ ಮೀಟರ್ನಲ್ಲಿ ಒಂದು ಸ್ಟಿಕ್ಕರ್ ಅಂಟಿಸಿದರು, ಹಿಂದುಳಿದ ವರ್ಗದ ಆಯೋಗ ಸ್ಟಿಕ್ಕರನ್ನು ತೆಗಿಬಾರದು ಅಂತ, ಒಂದು ರೀತಿಯಲ್ಲಿ ಫರ್ಮಾನೋ ರೀತಿಯಲ್ಲಿ. ಜನರಿಗೆ ಅವಕ್ಕಾಯ್ತು, ಏನಿದು, ಏನಾಗ್ತಾ ಇದೆ ಅಂದರೆ ಜಾಗೃತಿ ಮೂಡಿಸಲಿಲ್ಲ, ಪೂರ್ವ ತಯಾರಿ ಅಂತೂ ಇಲ್ಲವೇ ಇಲ್ಲ. ಹದಿನೈದು ದಿನಗಳಲ್ಲಿ ಮಾಡಿ ಮುಗಿಸ್ತೀವಿ ಅಂತ ಎಲ್ಲವೂ ಹೇಳಿದರು. ದಸರಾ ರಜೆಯನ್ನು ಕೂಡ ಏನು ದಸರೆಗೋಸ್ಕರ ನಮ್ಮ ಶಿಕ್ಷಕರು ಒಂದು ಮನೆಯಲ್ಲಿ ಕಾರ್ಯಗಳು ಇರಬಹುದು, ಆಯುಧ ಪೂಜೆ ಇಂಥದ್ದಲ್ಲಿ ಇರಬಹುದು. ಇಂಥದನ್ನು ಕೂಡ ಅವರಿಗೆ ಮಾಡಲಿಕ್ಕೆ ಬಿಡದೆ ಒಂದು ಅವರಿಗೆ ಬೆಳಿಗ್ಗೆ ಆರು ಗಂಟೆಗೆ ಕಾಲ್ ಬರೋದಂತೆ ಶಿಕ್ಷಕರಿಗೆ, ಎಲ್ಲಿದ್ದೀರಿ, ಹೋಗ್ಲಿಲ್ವಾ ಮನೆಗಳಿಗೆ ಬೆಳಿಗ್ಗೆ ಆರು ಗಂಟೆಗೆ ಅಂದರೆ ಅಷ್ಟು ಒತ್ತಡ ಮೇಲಿನಿಂದ ಬರ್ತಾ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ಹೀಗೆ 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 ಅನೇಕ ಅವಾಂತರಗಳಿಗೆ ಇದು ಕಾರಣವಾಯಿತು. ಮಧ್ಯದಲ್ಲಿ ಕೋರ್ಟಿನ ಆದೇಶ ಕೂಡ ಬಂದಿದೆ, ಅಲ್ಲಿ ಕೂಡ ಹೇಳಿದ್ದಾರೆ ಜಾತಿ ಗಣತಿ ಮಾಡೋದೆಲ್ಲ ನಮ್ಮ ಶಿಕ್ಷೆ ಇದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಮಾಡೋದಂತ. ಆದರೆ it's a purely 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 ಜಾತಿ ಗಣತಿನೇ ಆಗ್ತಾ ಇರುವಂಥದ್ದು ಅಲ್ವಾ. ಇವರಿಗೆ ಜಾತಿ ಗಣತಿ ಮಾಡಬೇಕು, ತದನಂತರ ಸಾಮಾಜಿಕ ಶೈಕ್ಷಣಿಕ ರಾಜ್ಯದ ಸರ್ಕಾರದಿಂದ ಮಾಡಬೇಕು ಅಂತ ಹೇಳಿದರೆ ಮುಂದಿನ ವರ್ಷ ಕೇಂದ್ರ ಸರ್ಕಾರದ್ದು ಜಾತಿ ಗಣತಿ ಆಗ್ತಾ ಇತ್ತು. ಅದರೊಟ್ಟಿಗೆ ಇವರ ಅಂಶಗಳನ್ನು ಸೇರಿಸಿದರೆ ಒಂದೇ ಏಟಿಗೆ ಎರಡು ಹಕ್ಕಿ ಆಗ್ತಿತ್ತು, ಜನರ ಹಣನೂ ಉಳಿತಿತ್ತು, ಸಮಯನೂ ಉಳಿತಿತ್ತು, ಒಂದು ಆಡಳಿತ ವ್ಯವಸ್ಥೆ ಕೂಡ ಒಂದು ಸುಲಭವಾಗ್ತಿತ್ತು, ಮತ್ತು ಇಂದ ಇಂದಿಷ್ಟು ಗೊಂದಲ ಇರ್ತಿರ್ಲಿಲ್ಲ, ಒಂದು ವರ್ಷಗಳ ಸಮಯ ಇತ್ತು ಅದಕ್ಕೆ ತಯಾರಾಗಲಿಕ್ಕೆ, ಎಲ್ಲವೂ ಇತ್ತು. ಆದರೆ ತರಾತುರಿಯಲ್ಲಿ ಇವರ ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅಂತ ಹೇಳಿ ಅವರ Congres ಪಕ್ಷದಲ್ಲಿ ಏನು ರಾಜ್ಯ ಸರ್ಕಾರದ ಆಡಳಿತ ನಡೀತಾ ಇದೆಯಲ್ಲ, ಆ ಕ್ರಾಂತಿ ಮುಗಿಸೋಕ್ಕಿಂತ ಮುಂಚೆ ನಾನು ಮಾಡಿಬಿಟ್ಟೆ, ನಾನು ಝಂಡ ಹಾರಿಸಿಬಿಟ್ಟೆ ಅಂತ ಹೇಳಿ ಪಾಪ ಸಿದ್ದರಾಮಯ್ಯನವರಿಗೆ ಅನ್ನಿಸ್ತೋ ಏನೋ, ಅಷ್ಟರೊಳಗೆ ಮುಗಿಸಬೇಕು ಅಂತ ಹೇಳಿ ಇಡೀ ಆಡಳಿತ ಯಂತ್ರವನ್ನು ಇದಕ್ಕೆ ಇದರಲ್ಲಿ ಹಾಕಿ ಇಟ್ಟಿದೆ. ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರ. ಆದರೆ ಮೊನ್ನೆ ಜಡ್ಜ್ಮೆಂಟಲ್ಲಿ ಕೂಡ ಕೇಳಿತು, ಕೋರ್ಟ್ ಜಡ್ಜ್ಮೆಂಟ್ ಏನು ಹೇಳಿದೆ ಗೊತ್ತಾ? The data collected during the survey shall not be disclosed to any person including the government. The commission shall ensure that ಅನ್ನುವಂಥದ್ದು. ಅಂದರೆ ಸರ್ಕಾರ ಮಾಡುವಂಥದ್ದು, ಸರ್ಕಾರದ ಹೆಮ್ಮೆಯಲ್ಲಿ ಆಗ್ತಾ ಇದೆ, ಅದು ಸರ್ಕಾರನೇ ಹೇಳ್ತಾ ಇದೆ, ಯಾವುದು ಕೋರ್ಟ್ ಹೇಳ್ತಾ ಇದೆ, ಸರ್ಕಾರ ಕೂಡ ತಿಳಿಸಬಾರ್ದು ಆಯೋಗದವರೇ ಅಂತ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದೆ. ನಿಜವಾಗಿ ಇವರಿಗೆ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನು ನಡೆಸಬೇಕು ಅಂತ ಹೇಳಿದರೆ ಜಾತಿ ಕಾಲಮನ್ನು ಬಿಟ್ಟು ಹಾಕ್ಬೋದಿತ್ತಲ್ಲ.
ಓಕೆ
ಜಾತಿ ಕಾಲಮನ್ನು ಬಿಟ್ಟು ಹಾಕಿದ್ರೆ ಸಿದ್ದರಾಮಯ್ಯ ಇದನ್ನು ಮಾಡ್ತಾನೆ ಇರಲಿಲ್ಲ, ಮುಟ್ತಾನೆ ಇರಲಿಲ್ಲ. ಅವ್ರಿಗೆ ಬೇಕಿದ್ದ ಜಾತಿ ಮಾತ್ರ, ಜಾತಿ ಇಲ್ಲದೆ ಬದುಕಲಿಕ್ಕಾಗುತ್ತೆ ಸ್ವಾಮಿ ಜಾತ್ಯತೀತರಿಗೆ?
ಓಕೆ ಓಕೆ ದಿನೇಶ್ ಅವರೇ, ನನ್ನ ಪ್ರಶ್ನೆಗಿಂತ ಆಲ್ರೆಡಿ BJP ವಕ್ತಾರರು ಮತ್ತು ಪತ್ರಕರ್ತರು ಇಟ್ಟಿರುವಂಥ ಕೆಲವೊಂದು ಪ್ರಶ್ನೆಗಳಿದೆ,
ಇದು ಪ್ರಶ್ನೆ ಇರುವಂಥದ್ದು.
ಹ್ಮ್ ಹ್ಮ್
ಉತ್ತರಿಸೋದಾದ್ರೆ.
ಇವಾಗ ನಾನು ಆಗಲೇ ನಾನು ನನ್ನ ಇದರಲ್ಲಿ ಹೇಳಿದೆ, ಇವಾಗ ಅರವತ್ತರಲ್ಲಿ ಐವತ್ತೊಂಬತ್ತರಲ್ಲಿ ಇವರ ಪ್ರಶ್ನೆ ಇಲ್ಲ, ಇವರ ಅಬ್ಜೆಕ್ಷನ್ ಕೂಡ ಇಲ್ಲ, ಇವರಿಗೆ ಸಮಸ್ಯೆ ಕೂಡ ಇಲ್ಲ BJP ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅರವತ್ತು ಪ್ರಶ್ನಾವಳಿಯಲ್ಲಿ ಐವತ್ತೊಂಬತ್ತರಲ್ಲಿ ಇವರ ಇವರಲ್ಲಿ ಯಾವುದೇ ಒಂದು ಪ್ರಶ್ನಾವಳಿ ಇಲ್ಲ. ಇವರಿಗೆ ಹೆದರಿಕೆ ಆದದ್ದು ಇವಾಗ ಜಾತಿ ಸಮೀಕ್ಷೆಯಲ್ಲಿ ಯಾವ ಜಾತಿ ಎಷ್ಟು ಸಂಖ್ಯೆ ಇರ್ತದೆ ಬರ್ತದೆ ಅಂತ ಗೊತ್ತಾಗ್ತದೆ.
ಹ್ಮ್
ಇವಾಗ BJP ಅವರಿಗೆ ಹೆದರಿಕೆ ಒಂದೇ.
ಹ್ಮ್ ಹ್ಮ್
ಇವತ್ತು ನಾವು ಮಾಡುವಂಥದ್ದು, ನಾನು ಆಗ ಹೇಳಿದ ಹಾಗೆ ಜಾತಿ ಸಮೀಕ್ಷೆ ಬಗ್ಗೆ ಇವರಿಗೆ ನಂಬಿಕೆ ಇಲ್ಲದಿದ್ದರೆ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅಂತ ನಾವು BJP ಯವರ ಘೋಷಣೆ ಉಂಟು, ಸಂಘ ಸಂಸ್ಥೆಯವರ ಅವರ ಸಂಘ ಪರಿವಾರದವರ ಘೋಷಣೆ ಇದೆ, ನಾವೆಲ್ಲರೂ ಹಿಂದೂ ನಾವೆಲ್ಲರೂ ಒಂದು ಅಂತ.
ಅದೇ ರೀತಿ ಅದರಲ್ಲಿ ಒತ್ತಾಯ ಇಲ್ಲ. ಈಗ ಅವರೇ ಹೇಳಿದರು ಕೋರ್ಟಲ್ಲಿ ಕೂಡ ನಾವು ಅಫಿಡವಿಟ್ ಒತ್ತಾಯ ಇಲ್ಲ, ಜಾತಿ ಹೆಸರಲ್ಲಿ ನಾವು ಗುಣಿಸಿ ಹಾಕ್ಬೋದು, ನಾನು ಹೇಳುದಿಲ್ಲ ಹಿಂದೂ ಅಂತ ಹಾಕ್ಬೋದು. ಒಂದು ಧೈರ್ಯ ದಮ್ಮು ಇದ್ರೆ ಭಾರತೀಯ ಜನತಾ ಪಕ್ಷದವರು ಈಗ ಏನು ಹೇಳಿಕೆ ವಿರೋಧ ಮಾಡಿ ಹೇಳಿಕೆ ಕೊಡ್ತಾ ಇದ್ದಾರೆ, ಅದೇ ಧೈರ್ಯವನ್ನು ಅವರು ಸಮೀಕ್ಷೆ ಮಾಡುವಾಗ ಖಂಡಿತವಾಗಿ ಅವರು ಹೇಳಬೇಕು, ನಾವು ಜಾತಿ ಹೇಳುವುದಿಲ್ಲ. ಇವರಿಗೆ ಸಿದ್ದರಾಮಯ್ಯವರಿಗೆ ಮಾತ್ರ ಜಾತಿ ಬೇಕಂತ ಇವರು ಹೇಳುದಲ್ವಾ, ಇವರಿಗೆ ಜಾತಿ ಬೇಡ, ಇವರು ನಾವೆಲ್ಲ ಹಿಂದೂ ಅಂತ ಹೇಳುವಂತ ಅಂತವರು ಜಾತಿ ಸಮೀಕ್ಷೆ ಬರುವಾಗ ನಾವು ಹಿಂದೂ ಅಂತಲೇ ಕೊಡಬೇಕು, ಜಾತಿ ಕೊಡಲೇಬಾರ್ದು. ಧೈರ್ಯ ದಮ್ಮ ಇದ್ರೆ ಒಬ್ಬನೇ ಒಬ್ಬ ಯಾರಾದ್ರೂ ಕೊಡದಿದ್ರೆ, ನಾನು ಬಟ್ಟ ಹಾಕ್ಬಾರ್ದು, ನಾನು ಶೆಟ್ಟಿ ಹಾಕ್ಬಾರ್ದು, ನಾನು ಬಿಲ್ಲವ ಹಾಕಬಾರ್ದು, ನಾವು ತೀಯ ಹಾಕ್ಬಾರ್ದು, ಗಟ್ಟಿ ಹಾಕ್ಬಾರ್ದು, ಯಾವ ಸಹ ಹಾಕ್ಬಾರ್ದು, ನಾನು ಹಿಂದೂ, ನಾವೆಲ್ಲರೂ ಒಂದು. ಯಾಕೆ ಹಾಕುದಿಲ್ಲ? ಬೇಕು, ನಾಳೆ ಸೀಟು ಬರಬೇಕು, ನನ್ನ ಮಗಳಿಗೆ ನನ್ನ ಮಕ್ಕಳಿಗೆ ರಿಸರ್ವೇಷನ್ ಬೇಕು, ಅದೆಲ್ಲ ಬೇಕು. ಸಮೀಕ್ಷೆ ಬೇಡ. ಸಮೀಕ್ಷೆ ಯಾಕೆ ಬೇಡ? ಹೇಗೆ ರಿಸರ್ವೇಷನ್ ಹೇಗೆ ಹೇಗೆ ಯಾವ ಥರ ಕೊಡೋದು ನಾವು, ಯಾವ ಥರ ಹಂಚಿಕೆಯನ್ನು ಮಾಡುವಂಥದ್ದು? ಹಾಂ, ಇದಕ್ಕಾಗಿ ನಾನು ಹೇಳುವಂಥದ್ದು. ಮತ್ತೊಂದು, ಅವರು ಸ್ಟಿಕ್ಕರಿನ ಬಗ್ಗೆ ಹೇಳಿದರು. ಬಹುಶಃ ಗೊತ್ತಿದ್ದು ಹೇಳ್ತಾರೆ, ಗೊತ್ತಿಲ್ಲದೆ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಸ್ಟಿಕ್ಕರ್ ಅಂಟಿಸುವಂಥದ್ದು ಅದೊಂದು ಲಿಂಕ್ ಕೊಡುವಂಥದ್ದು. ಯಾರು ಸಮೀಕ್ಷೆಗೆ ಬರ್ತಾರೆ ಅವರಿಗೆ ಒಂದು ಲಿಂಕ್ ಕೊಡುವಂಥದ್ದು, ಯಾವುದು ಆ ರೂಟ್ ಲಿಂಕ್ ಕೊಡುವಂಥದ್ದು. ಆ ಮನೆಗೆ ಅವರು ಹೋಗಲೇಬೇಕು. ಈಗ ಒಂದು ಮನೆಗೆ ಸ್ಟಿಕ್ಕರ್ ಅಂಟಿಸಿದ ಮೇಲೆ ಆ ಅವರ ಮೊಬೈಲಲ್ಲಿ ಯಾರು ಸರ್ವೆಗೆ ಬರ್ತಾರೆ ಮೊಬೈಲಲ್ಲಿ ಆ ಲಿಂಕ್ ಬ ಸ್ಕ್ಯಾನ್ ಮಾಡ್ತಾರೆ ಬಂದು, ಮನೆ ಇದೆಯಾ ಇಲ್ಲವೋ ಅಂತ ಸುಲಭ ಆಗಲಿಕ್ಕೆ ಕೆ ಬಿ ಅವರ ಹತ್ರ ಕೊಟ್ಟದ್ದು. ಕೆ ಬಿ ಅವರಿಗೆ ಗೊತ್ತುಂಟು ಅಲ್ಲಿ ಮನೆ ಇದೆಯಾ, ಬರೀ ಶೆಡ್ಡ, ಮ ವಾಸವಿಲ್ಲದ ಮನೆಯ, ಬರೀ ಕಟ್ಟೆ ಹಾಕಿದ ಮನೆಯ, ಅಲ್ಲಿ ಕರೆಂಟ್ ಬಿಲ್ಲು ಬ ಕೊಡುವವನಿಗೆ ಮಾತ್ರ ಅಲ್ಲ ಗೊತ್ತು ಅಲ್ಲಿ ವಾಸ ಇರ್ತದ ಇಲ್ವಾ ಅಂತ ಸುಲಭ ಆಗಲಿಕ್ಕೆ ಮಾಡಿದ್ದು. ಅದೊಂದು ಹಿಂದುಳಿದ ವರ್ಗದೊಂದು ಸ್ಟಿಕ್ಕರ್ ಅಂಟಿಸು, ಬೇರೆ ಏನು ಎದುರುವಂಥದ್ದು ಏನಿಲ್ಲ ಅದರಲ್ಲಿ. ಆ ಸ್ಟಿಕ್ಕರಿಗೆ ಬಂದವರು ಸ್ಕ್ಯಾನ್ ಮಾಡುವಾಗ ಈ ಲೊಕೇಶನ್ ಬರ್ತದೆ ಅವರಿಗೆ. ಟೀಚರ್ನವರು ಯಾರು, ಶಿಕ್ಷಕರು ಯಾರು ಅದನ್ನು ಸರ್ವೆಗೆ ಹೋಗ್ತಾರೆ ಅಷ್ಟೇ ಇರುವಷ್ಟು. ಅದನ್ನು ದೊಡ್ಡ ವಿಷಯ ಮಾಡಲಿಕ್ಕೆ ಏನಿಲ್ಲ, ಸುಲಭ ರೀತಿ. ಇದು ಹದಿನೈದು ದಿನದಲ್ಲಿ ಆಗಬೇಕಾದ್ರೆ ಅದಕ್ಕೆ ಪೂರಕವಾದ ಕೆಲವೊಂದು ಅಂಶಗಳನ್ನು ನಾವು ಕೆಲಸಗಳನ್ನು ಮಾಡಲೇಬೇಕಲ್ವಾ? ಇಂಥ ಕೆಲಸವನ್ನು ಅವರು ಮಾಡಿ ಅಂಥದ್ದು, ಬೇರೆ ಯಾವುದು ಕೂಡ ಇಲ್ಲ. ಬೇರೆ ಇವರು ಹೇಳಿದರು, ಈಗ ಕೇಂದ್ರ ಸರ್ಕಾರದ ಅವರು ಸಮೀಕ್ಷೆಗೆ ಇಳಿದಿದ್ದಾರೆ, ನಾವು ಒತ್ತಾಯ ಮಾಡಿದ ಮೇಲೆ ರಾಹುಲ್ ಗಾಂಧಿಯ ಹೋರಾಟದ ಮೇ ನಂತರ ಅವರು ನಾವು ಸಮೀಕ್ಷೆ ಮಾಡ್ತೇವೆ ಅಂತ ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ. ಒಂದು ವಿಚಾರ, ಎರಡು ಸಾವಿರದ ಹನ್ನೊಂದರಲ್ಲಿ ಕೇಂದ್ರ ಸರ್ಕಾರ ಯು ಪಿ ಎ ಸರ್ಕಾರ ಇರುವಾಗ ಒಂದು ಸಮೀಕ್ಷೆಗೆ ಇಳಿದು ಹದಿಮೂರ ಹದಿನಾಲ್ಕರ ಕೊನೆಯಲ್ಲಿ ಅದರ ವರದಿ ಬಂದಿದೆ. ಯಾಕೆ ಅದನ್ನು ಅನೌನ್ಸ್ ಮಾಡಲಿಲ್ಲ? ಯಾಕೆ ಮುಚ್ಚಿಟ್ಟದ್ದು ಕೇಂದ್ರ ಸರ್ಕಾರ? ಅದಕ್ಕಾಗಿ ಕೇಂದ್ರ ಸರ್ಕಾರ ನಾವು ಸಮೀಕ್ಷೆ ಮಾಡ್ತೇವೆ ಎಂಬ ಗೂಬೆ ಕೂರಿಸುವಂತ ಒಂದು ಪ್ರಯತ್ನ ಇದೆಯಲ್ಲ, ಯಾವುದು ಎಲ್ಲೋ ಹೌದು ಅಲ್ಲ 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 ಆರ್ಥಿ ಆರ್ಥಿಕ ಮತ್ತು ಅಲ್ಲ, ನಾವು ಈಗ ಈಗ ಮಾಡುವಂಥ ಸಮೀಕ್ಷೆ ಉಂಟಲ್ಲ, ಇದು ಅದರಲ್ಲೆಲ್ಲವೂ ಬರ್ತದೆ.
ಜನ ಜಾತಿ ಗಣತಿ ಮಾಡಿದ್ದ, ಜನಗಣತಿ ಮಾಡಿದ್ದ, ಅದು ಜನಗಣತಿ ಮಾಡಿದ್ದ, ಜಾತಿ ಗಣತಿ ಮಾಡಲಿಲ್ಲ. ಜಾತಿ ಗಣತಿ ಆದದ್ದು ಬ್ರಿಟಿಷರ ಕಾಲದಲ್ಲಿ. ಸಮ ಅಲ್ಲ, ಇದು ಆರ್ಥಿಕ ಸಾಮಾಜಿಕ ಅದು ಮಾತ್ರ ಇರಬೇಕಿತ್ತು.
ಈಗ ಒಬ್ಬನ ಈಗ ಒಂದು ನೋಡಿ, ಒಬ್ಬನ ಈಗ ನಾವು ಒಂದು ಉದಾಹರಣೆಗೆ ಒಬ್ಬ ವಿ ಎ ಹತ್ರ ಒಂದು ಒಂದು ನಿಮಿಷ ಸರ್, ಒಂದು ಒಂದು ಗ್ರಾಮ ಗಣನೆ ನಾವು ಒಂದು ನಿಮಿಷ ಸೇಠ್ ಅವರೇ, ಈಗ ನಾವೊಂದು ವಿ ಹತ್ರ ಹೋಗ್ತೇವೆ ಒಂದು ಇನ್ಕಮ್ ಸರ್ಟಿ ಮಾಡಲಿಕ್ಕೆ.
ಇಲ್ಲ ಅಲ್ಲ, ಏನು ಗೊತ್ತಾ, ಇಲ್ಲಿ ಒಂದು ಜಾತಿ ಕೂಡ ಅಂತ ಸೇರಿಸಿದ್ರೆ ನಮಗೂ ಗೊತ್ತಾಗ್ತಿತ್ತು.
ಇನ್ಕಮ್ ಸರ್ಟಿಫಿಕೇಟ್ ಮಾಡುವಾಗ ಜಾತಿ ಮೆನ್ಷನ್ ಮಾಡದಿದ್ರೆ ಅವರಿಗೆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಜಾತಿ ರಿಸರ್ವೇಷನ್ ಬರೀಲಿಕ್ಕೆ ಆಗುದಿಲ್ಲ. ಯಾವ ರೀತಿ ಆದಾಯ ನೋಡಿ ಜಾತಿ ಬರೆಯುವಂಥದ್ದು, ರಿಸರ್ವೇಷನ್ ಬರೆಯುವಂಥದ್ದು. ಇವರಿಗೆ ಹಿಂದುಳಿದ ವರ್ಗದಲ್ಲಿ ಟೂ ಎ ಅಲ್ಲಿ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಅಥವಾ ಬೇರೆ ಯಾವುದಲ್ಲಿ ಕೊಡಬೇಕಾದ್ರೆ ಅವರ ಇನ್ಕಮು ನೋಡಿ ಅವರಿಗೆ ಅದು ಬರ್ತದ ಇಲ್ವಾ ಅಂತ. ಇದಕ್ಕಾಗಿ ಶೈಕ್ಷಣಿಕ ಇವಾಗ ಲೋಲಕ್ಷರವರು ಹೇಳಿದಾಗೆ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಆಗದಿದ್ರೆ ಅದು ಜಾತಿ ಬರೀ ಜಾತಿ ಸಮೀಕ್ಷೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅದಕ್ಕಾಗಿ ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲದೆ ಇಲ್ಲದಿದ್ದರಿಂದ ನಾವು ಈ ಸಮೀಕ್ಷೆಗೆ ನಾವಾದರೂ ಸಮೀಕ್ಷೆ ಮಾಡಿ ಇದರ ಬಗ್ಗೆ ತಯಾರು ಮಾಡುವಂತ ಹೊರಟದ್ದಲ್ಲದೆ ಬೇರೆ ಯಾವುದೂ ಇಲ್ಲ.
ಹಾಗಾದ್ರೆ ರಾಹುಲ್ ಗಾಂಧಿಗೆ ವೀಕ್ಷಕ ವಿಶ್ವಾಸ ಇಲ್ಲದಿದ್ರೆ ಯಾಕೆ ಒತ್ತಾಯ ಮಾಡಬೇಕಿತ್ತು? ಈಗ ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಯಾಕೆ ಅಂತ ಹೇಳಿದ್ರೆ, ಈ ಈಗ ಈ ಸರ್ಕಾರದ ಮೇಲೆ,
ಅಲ್ಲ, ಈಗ ಈಗ ಒಂದು ವರ್ಷ ಆಯ್ತಲ್ವಾ ಹೇಳಿ, ಯಾಕೆ ಮಾಡಲಿಲ್ಲ ನೀವು? ಈಗ
ರಾಜ್ಯ ಸರ್ಕಾರದ ಮೇಲೆ ಜನರು ಯಾವ ಜನರಿಗೂ ಕೂಡ ವಿಶ್ವಾಸ ಇಲ್ಲ. ಇಲ್ಲಿ ಕೂಡ ಏನು ಆ ತಯಾರಿ ಇಲ್ಲ. ಆ ಶಿಕ್ಷಕರಿಗೆ ಟ್ರೈನಿಂಗ್ ಅಂತ ಕೊಟ್ಟದೊಂದು ಪುಸ್ತಕ ಕೊಟ್ಟರು, ಟ್ರೈನಿಂಗ್ ಅಂತ ಹೋಗಿ ಅಂತ ಬಿಟ್ಟರು.
ಗೊತ್ತು,
ನಮ್ಮ ಮನೆಗೂ ಬಂದಾಗ ಕೂಡ ಅವರು ಪಟ್ಟ ಪಾಡು ಎರಡು ಗಂಟೆ ಹಿಡಿದ್ರು ಕೂಡ ಅವರದು ಒಂದು ಇದನ್ನು ತಯಾರು ಮಾಡಲಿಕ್ಕೆ ಆಗಲಿಲ್ಲ. ಹೀಗೆಲ್ಲ ಲೂಪ್ ಹೋಲ್ಸ್ಗಳಿದ್ರು ಕೂಡ ಇವತ್ತು ದಕ್ಷಿಣ ಕನ್ನಡದಲ್ಲಿ ದಕ್ಷಿಣ ಕನ್ನಡದಲ್ಲಿ ಐವತ್ತು ಪರ್ಸೆಂಟ್ ಕೂಡ ಇವತ್ತು ದಾಟಲಿಲ್ಲ ಇವತ್ತಿನ ವರದಿಯ ಪ್ರಕಾರ.
ಇರ್ಬೋದು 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 ಖಂಡಿತ ಇರ್ಬೋದು, ಅದನ್ನು ಒಪ್ತೇನೆ.
ಬೆಂಗಳೂರಿನಲ್ಲಿ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಮನೆಗಳಿಗೆ ಮಾತ್ರ, ಬೆಂಗಳೂರಿನಲ್ಲಿ, ದಕ್ಷಿಣ ಕನ್ನಡದ ಐದೂವರೆ ಲಕ್ಷ ಮನೆ ಇದೆ, ಬೆಂಗಳೂರಿನಂಥ ನಗರ ಪ್ರದೇಶದಲ್ಲಿ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಮನೆಗಳಿಗೆ ಮಾತ್ರ ರೀಚ್ ಆದದಂತೆ. ಅದೂ ಕೂಡ ಎಷ್ಟು ಸಮಗ್ರವಾಗಿ ಎಷ್ಟು ಪರ್ಫೆಕ್ಟ್ ಆಗಿದೆ ಹೇಳಿ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಕೂಡ ಒಂದು ಸಮೀಕ್ಷೆ ಆದ ನಂತರ ನಂತರ ಎಲ್ಲ ಯಾವುದು ನಿಮ್ಮ ಫಾರ್ಮ್ ಕೈ ಪಿಡಿ ಕೈಯಲ್ಲೇ ಬರೆದುಕೊಂಡು ಸಮೀಕ್ಷೆ ಅಂತ ಹೇಳಿ ಮಾಡಿಕೊಂಡು ಮುಗಿಸಿ ಹೋಗಿದೆ. ಯಾಕಂದರೆ ಸರ್ವರ್ ಸಮಸ್ಯೆ, ಆ್ಯಪ್ ಸಮಸ್ಯೆ ಆಗ್ತಾ ಇಲ್ಲ. ಇನ್ನೂ ಒಂದು ಹೇಳ್ತೀನಿ, ಸೆಕ್ಯೂರಿಟಿ ಸಮಸ್ಯೆ ಇದೆ, ಓ ಟಿ ಪಿ ಬರುತ್ತೆ, ಆಧಾರ್ ನಂಬರ್ ಕೊಡಬೇಕು, ಅವರವರ ಮೊಬೈಲಲ್ಲಿ ಸ್ವಾಮಿ ಅದು ಆಗ್ತಾ ಇರೋದು. ಇವರು ಇಂಟರ್ನೆಟ್ ಬಳಸ್ಕೊಂಡು ಮಾಡ್ತಾ ಇದ್ದಾರಲ್ಲ ಆ್ಯಪನ್ನು. ನಿಜವಾಗಿ ಬ್ಯಾಂಕು ಕೂಡ ಎಥರ್ನೆಟ್ ಬಳಸುತ್ತೆ. ಈಗ ಸರ್ಕಾರದ್ದು ಕೂಡ ಯಾವುದಾದ್ರೂ ಸೈಟ್ ಏನಾದರೂ ಇರಬೇಕಾದ್ರೆ ಪಬ್ಲಿಕ್ಕಿಗೆ ನಿಮಗೆ ಯಾವುದು ಇಂಟರ್ನೆಟ್ ಇರುತ್ತೆ. ಆದರೆ ಯಾವುದು ಸರ್ಕಾರದ ಆಂತರಿಕವಾಗಿರತಕ್ಕಂಥ ಅಥವಾ ಅಂತ ಇದ್ರೆ ಅದಕ್ಕೆ ಬೇಕಾಗಿರತಕ್ಕಂಥ, ಯಾಕಂದ್ರೆ ಲೀಕ್ ಆಗಬಾರ್ದಲ್ವಾ. ಆದರೆ ನೀವು ಈಗ ಹೇಳಿ ಇದು ಲೀಕ್ ಆಗುವುದಿಲ್ಲ ಅನ್ನೋದಕ್ಕೆ ಎಷ್ಟು ಸಾಧ್ಯತೆಯನ್ನು ಹೇಳ್ತೀರಿ? ಎಷ್ಟರವರೆಗೆ ಅಂತ ಹೇಳಿದ್ರೆ ಇವರು ಇ ವಿ ಎಂ, ಅದಕ್ಕೆ ಇಂಟರ್ನೆಟ್ಟು ಇಲ್ಲ, ಎಥರ್ನೆಟ್ಟು ಇಲ್ಲ, ಯಾವ ಕನೆಕ್ಷನು ಇಲ್ಲ, ವೈರ್ ಕನೆಕ್ಷನ್ ಇಲ್ಲರತಕ್ಕಂತಹ ಒಂದು ಸ್ವತಂತ್ರವಾಗಿರ್ತಕ್ಕಂಥ ಇ ಇ ವಿ ಎಂ ಅನ್ನು ಹ್ಯಾಕ್ ಮಾಡಿ ಮತಚೋರಿ ಮಾಡ್ತಾರೆ ಅನ್ನತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರ ಮನೆ ಮೊಬೈಲ್ನಿಂದಲೇ ಮಾಡತಕ್ಕಂತಹ ಸರ್ವೆ, ಅವರವರ ಪರ್ಸನಲ್ ಮೊಬೈಲ್. ಸರ್ಕಾರ ಏನು ಅವರಿಗೆ ಮೊಬೈಲ್ ಕೊಟ್ಟಿದ್ದಂತ ಏನಿಲ್ಲ, ಅದನ್ನು ಮಾಡ್ತಕ್ಕಂಥ ಸರ್ವೆ, ಅದರಲ್ಲಿ ಒ ಟಿ ಪಿ ತಗೊಳ್ತಾರೆ. ಇದರಿಂದ ಹ್ಯಾಕ್ ಆಗಿ ಅಥವಾ ಆಗುವುದೇ ಇಲ್ಲ, ಇದನ್ನು ಲೀಕ್ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಇವರು ಯಾವ ರೀತಿಯಲ್ಲಿ ಇದನ್ನು ಪ್ರಾಯೋಗಿಕವಾಗಿ ಇಟ್ಟಿದ್ದಾರೆ? ಇವರ ಪೈಲಟ್ ಪ್ರಾಜೆಕ್ಟ್ ಅನ್ನು ತೋರಿಸಲಿ ನೋಡುವ. ಇದನ್ನು ಮಾಡಬೇಕಾದ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿರಬೇಕು. ಆ ಪೈಲಟ್ ಪ್ರಾಜೆಕ್ಟಿನ ವರದಿಯನ್ನು ತೋರಿಸಿ ನೋಡುವ. ಅದರ ಲೂಪ್ ಹೋಲ್ಸ್ಗಳಲ್ಲಿ ಸಿಗ್ತಾ ಸಿಗ್ತಾ ಇತ್ತು. ಆದ್ರೆ ಇದು ಯಾವುದಿಲ್ಲದೆ ತರಾತುರಿಯಲ್ಲಿ ನಾನು ಮಾಡಿದೆ, ನನಗೆ ಬೇಕು ಹೆಸರು ಅನ್ನತಕ್ಕಂಥ.